ಎಲ್ರಿಗೂ ನಮಸ್ಕಾರ. ಇವತ್ತು ನಾವೇನು ಕರಟಕ ದಮನಕದ ಒಂದು ಸಕ್ಸಸ್ ಬಂದಿದ್ದೀವಿ. ನೀವೆಲ್ಲರೂ ಪಿಕ್ಚರ್ ನೋಡಿದ್ದೀರಾ? ಪಿಕ್ಚರ್ ನೋಡಿದ್ದೀರಾ ಇಲ್ವಾ? ಏನ್ ಇಷ್ಟ ಆಯ್ತು? ಎಲ್ಲ ಇಷ್ಟ ಆಯ್ತಲ್ಲ ಪಿಕ್ಚರ್ಲಿ? ನಮ್ ನೀರು ತೇರು, ಅದನ್ನೆಲ್ಲ ನಾವು ಜೋಪಾನ ಕಾಪಾಡ್ಕೋಬೇಕು. ಇವತ್ತು ನೀರಿನ ಸಮಸ್ಯೆ ಹೆಂಗಿದೆ ಅಂತ ನಿಮ್ಗೆಲ್ರಿಗೂ ಗೊತ್ತಿದೆ. ಸೊ ನಾವು ಅದ್ರ ಕಡೆ ಗಮನ ಕೊಡ್ಬೇಕು. ನಮ್ಮ ಊರ್ನ ಬಿಟ್ಟು ಹೋಗ್ಬಾರ್ದು. ನಮ್ಮೂರ್ ನಮ್ಗೆ ಸಂಪಾದನೆ ಮಾಡಕ್ ಹೊರಗಡೆ ಹೋದ್ರೂ ನಮ್ಮ ಊರ್ಗೆ ಅವಾಗ ಅವಾಗ ವಿಸಿಟ್ ಕೊಡ್ಬೇಕನ್ನೋದೇ ಆಸೆ. ಯಾಕಂದ್ರೆ ನಾವು ಗೋಕಾಕ್ ಅವಾಗ ಅವಾಗ ಬರ್ತಾ ಇರ್ತೀವಲ್ವ ನಾವು. ಯಾಕ್ ಬರ್ತೀವಿ ಹೇಳಿ? ಬಾಂಧವ್ಯ. ಅದಕ್ಕೋಸ್ಕರ ಆ ಬಾಂಧವ್ಯ ಎಲ್ಲ ಊರ್ನು ನಾವು ಇಟ್ಕೋಬೇಕು. ಏನ್ ಇಷ್ಟ ಆಯ್ತು ಕರ್ನಾಟಕ ದಮನಕ ನಿಮ್ಗೆ? ಡಾನ್ಸ್ ಇಷ್ಟ ಆಯ್ತಾ? ಪ್ರಭು ಇಷ್ಟ ಆದ್ರಾ? ಯಾವ್ದು? ಓಕೆ, ಸೊ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಅದಕ್ಕೆ ತುಂಬಾ thanks ನಿಮ್ಮೆಲ್ಲರೂ. ಆಕ್ಚುಲಿ ಗೋಕಾಕ್ ಬರೋ ಐಡಿಯಾನೇ ಇರಲಿಲ್ಲ. ನಾವು ಬೆಳಗಾವಿಯಿಂದ ಸ್ಟ್ರೇಟ್ ಹುಬ್ಳಿ ಹೋಗ್ಬೇಕಾಗಿತ್ತು. ಬಟ್ ಗೋಕಾಕು ಬರ್ಬೇಕಂತ ಕೇಳ್ಕೊಂಡ್ರು ಅಭಿಮಾನಿಗಳು. ಖಂಡಿತ ನಾವು ಬರ್ತೀವಿ ಅಂತ ಹೇಳ್ಬಿಟ್ಟು ಜರ್ನಿ ಆದ್ರೂ ಪರವಾಗಿಲ್ಲ, ನಾವು ಬಂದ್ಬಿಟ್ಟು ಹೋಗಿದ್ದೀವಿ. ಸೊ ಯಾರ್ಯಾರು ಪಿಕ್ಚರ್ ನೋಡಿಲ್ವೋ ನೋಡಿ ಪಿಕ್ಚರ್ನ. ಒಳ್ಳೆ ಸಿನಿಮಾ, ಕಾಮಿಡಿ ಇದೆ, ಜೊತೆಲಿ ಒಂದು ಒಳ್ಳೆ ಸಮಸ್ಯೆ ಇದೆ. ಅದು ನೋಡಿದಾಗ ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ. ಒಳ್ಳೊಳ್ಳೆ ಹಾಡುಗಳಿದೆ, ಕಾಮಿಡಿ ಸೀನ್ಸ್ ಇದೆ. ಏನೇನು? ಹೌದಾ, ಒಳ್ಳೇದಾಯ್ತಮ್ಮ, ವೆರಿ ಗುಡ್, ವೆರಿ ಗುಡ್. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಫಸ್ಟ್ ನಾವ್ ಏನ್ ಮಾತಾಡಕ್ ಬಂದ ಅದ್ ಮಾತಾಡ್ಬಿಡೋಣಲ್ವಾ? ಮತ್ ಮಾತಾಡಕ್ ಬಂದ ಇದೇ ಇಲ್ದಾರೆ ಏನ್ ಪ್ರಯೋಜನ ಹೇಳು? ಮತ್ತೆ ನಾವ್ ಬಂದಿರೋದು ಯಾತಿಗೆ? ಯಾತಿಗೆ ಬಂದಿರೋದು ಹೇಳು?
ಆ? ಏನ್ರಿ ಅಭಿಮಾನ್ರಿ, ಕರೆಕ್ಟ್ ರೀ. ಫಸ್ಟ್ ನಾವು ಮಾತಾಡಕ್ ಬಿಡಿ, ಏನ್ ಮಾತಾಡಿದೀವಿ ಅದು ಬಿಟ್ಬಿಟ್ಟು ಬೇರೆ ಏನೇನೋ ಮಾತಾಡಿದ್ರೆ ಹೆಂಗೆ? ನಾವ್ ಯಾಕೆ ಬರ್ಬೇಕಂತಂದ್ರೆ ಹೇಳಿ ಅಲ್ವಾ? ಅಪ್ಪು ಅಪ್ಪು ಕಂಡ್ರೆ ಯಾರಿಗೂ ಇಷ್ಟ ಇಲ್ಲ? ಎಲ್ಲರಿಗೂ ಇಷ್ಟ ಅಲ್ವಾ? ಅಭಿಮಾನ ನೀವು ಇಟ್ಕೋಬೇಕ್ರಿ ಯಾವಾಗ್ಲೂ. ಅದು ಒಳ್ಳೆ ತಂಡದಿಂದ ಇಟ್ಕೋಬೇಕು. ಸುಮ್ಮನೆ ಕಿರ್ಚ್ಬಾರ್ದು. ಯಾತಿಕ್, ಒಂದ್ ನಿಮಿಷ, ಯಾತಿಕ್ ಬಂದಿದ್ದೀನಿ, ಏನೇನ್ ಏನ್ ಮಾತಾಡ್ಬೇಕಂತ ನಾ ಮಾತಾಡ್ತೀನಿ, ಯೋಗರಾಜ್ ಭಟ್ ಅವ್ರು ಮಾತಾಡ್ತಾರೆ. ಫಸ್ಟ್ ಮಾತಾಡ್ಲಿ, ಅದು ಕೇಳಿ ಫಸ್ಟ್, ಆಮೇಲೆ ನೀವು ಮಾತಾಡಿ, ಆಯ್ತಾ? ಮಾತಾಡಕ್ಕೆ ಅವಕಾಶ ಕೊಡದ್ರೆ ಹೆಂಗೆ ಮತ್ತೆ? ಒಂದ್ ನಿಮಿಷ, ಭಟ್ರು ಮಾತಾಡ್ತಾರೆ.
ಇಡೀ ಗೋಕಾಕ್ ಮಣ್ಣಿಗೆ, ಗೋಕಾಕ್ ಮಂದಿಗೆ ದೀರ್ಘ ಸಣ್ಣ ನಮಸ್ಕಾರ. ನಿಮ್ಮ ಮಣ್ಣಿನ ಹಲವಾರು ಪ್ರತಿಭೆಗಳು ಅದಾವ್ರಿ ಕರಟಕ ದಮನಕದಾಗ. ಇಲ್ಲಿ ಯಾರ್ಯಾರು ಕೂಗಾಕತ್ತೀರಿ ಎಲ್ಲರೂ ಬರ್ರಿ, ಶಿವಣ್ಣ ಚಾನ್ಸ್ ಕೊಡ್ತಾರೆ. ಕೂಗಬೇಡ್ರಿ, ದೊಡ್ಡವ್ರು ಮಾತಾಡ್ಬೇಕಾರ ಕೇಳಬೇಕು. ಸೊ ಕರಟಕ ದಮನಕ ಈ ಮಣ್ಣಿನ ಸಿನಿಮಾ, ನಿಮ್ಮ ಸಿನಿಮಾ. ನೀವು ಪ್ರತಿಯೊಬ್ರು ಮುಂಜಾನೆ ಹಲ್ ತಿಕ್ಬೇಕಾರ ಮಾರಿ ಕಾಣ್ತೈತಲ್ರಿ ಕನ್ನಡಾಗ, ಹಂಗ ನಿಮ್ಮನ್ನ ನೀವ ನೋಡೋಂತ ಸಿನಿಮಾ ಅದು. ಈ ಮಣ್ಣಿನ ಶಾಶ್ವತ ನೆನಪುಗಳಲ್ಲಿ ಒಂದಾಗುವಂತ ಶ್ರೇಷ್ಠ ಸಿನಿಮಾದಾಗೆ ಆಕ್ಟ್ ಮಾಡಿರಂತ ಶಿವಣ್ಣ ಸರ್ ನಿಮ್ಮ ಊರಿಗೆ ಬಂದಾರೆ. ಶಿವಣ್ಣ ಸರ್ಗೆ ಜೈ! ಶಿವಣ್ಣ ಸರ್ಗೆ, ಶಿವಣ್ಣ ಸರ್ಗೆ! ಈಗ ಹೇಳ್ರಿ, ಅಪ್ಪು ಸರ್ಗೆ. ಅಪ್ಪು ಸರ್, ಅಪ್ಪು ಸರ್ ನಿಮ್ಮೆಲ್ಲರಿಗಿಂತ ಜಾಸ್ತಿ ಎತ್ತ ಆಡಿಸ್ತವ್ರಪ್ಪ ಶಿವಣ್ಣ. ಈಗ ಬರ್ತಾರೆ, ಅಲ್ಲೇ ಕೆಳಗೆ ಬರ್ತಾರೆ ಅಪ್ಪು ಸರ್ ಬಗ್ಗೆ ಮಾತಾಡಕ್ಕೆ. ಇಡೀ ತಂಡ ಬರ್ಬೇಕಿತ್ತು. ಪರಮಾತ್ಮಗೆ. ಈಗ ಈ ನಿಮ್ಮ ಮಣ್ಣಿನ ಸಿನಿಮಾ ಈ ಉತ್ತರ ಕರ್ನಾಟಕಕ್ಕೆ ಬರ್ಬೇಕು ಅಂತ ಹೇಳಿ ಒಂದು ವಾರದಿಂದ ತಡೆದು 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 ಈ ಊರದ ಲಿಸ್ಟು ಇದು ಅಡ್ಡ ಕತಿ, ಬರ್ಬೇಕೋ ಬೇಡ, ಬರ್ಬೇಕೋ ಬೇಡ ಅಂತ ಹೇಳಿ ಗುದ್ದಾಡಿ ಕೊನೆಗೆ ಇಲ್ಲ, ವಿಕ್ರು ಗೋಕಾಕ್ ಸಾಹೇಬ್ರ ಜೊತೆ ಸೇರಿ ಅಪ್ಪಾಜಿ ಬಹಳ ಕೆಲಸ ಮಾಡ್ಯಾರ, ನಾವು ಹೋಗ್ಬೇಕು ಅಲ್ಲಿಗೆ ಅಂದವ್ರು ಶಿವಣ್ಣ. ಸೊ ಆ ಕಾರಣಕ್ಕೆ ಈ ಮಣ್ಣಿಗೆ ಬಂದೇವಿ. ಈ ಮಣ್ಣಿಗೆ ಮತ್ತೊಮ್ಮೆ ಇಲ್ಲಿನ ಪ್ರತಿಯೊಬ್ಬ ಕನ್ನಡ ಮನಸ್ಸಿಗೆ ನಮ್ಮ ಪರವಾಗಿ, ನಮ್ಮ ತಂಡದ ಪರವಾಗಿ ನಿಮ್ಗೆಲ್ಲ ಪಾದಾರವಿಂದಗಳಿಗೆ ನಮಸ್ಕಾರ. ಕನ್ನಡ ಸಿನಿಮಾಗಳನ್ನ ನೋಡಿಸಿ, ನೋಡ್ರಿ, ಗೆಲ್ಲಿಸಿ. ಜೈ ಹೋ, ಜೈ ಕರ್ನಾಟಕ ದಮನಕ. ನಿಮ್ಮ ಪ್ರತಿಭೆ ಇದು ಆಕ್ಟ್ ಮಾಡಿದ್ ನೋಡ್ರಿ ಇದು. ಪ್ರವೀಣ.